ಯಾವುದೇ ಚುನಾವಣೆ ಬಂದರೂ ಕೂಡ ರಾಜಕೀಯ ಪಕ್ಷಗಳಲ್ಲಿ ಚುನಾವಣಾ ಪೂರ್ವ ಮತ್ತು ಚುನಾವಣಾ ನಂತರದ ಆಪರೇಷನ್ ಇದ್ದೇ ಇರುತ್ತೆ. ಇದೀಗ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದೆ. ಆಪರೇಷನ್ ಕಮಲ ಅಂತಾನೆ ಫೇಮಸ್ ಆಗಿರುವಂತಹ ಬಿಜೆಪಿ ನಾಯಕರು ತಮ್ಮ ಹಳೆ ಗೆಳೆಯರನ್ನ ಮರಳಿ ಕರೆಸ್ಕೊಳ್ಳೋಕೆ ಕಸರತ್ತು ನಡೆಸ್ತಾ ಇದ್ದಾರೆ. ಈಗಾಗಲೇ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಿಚಾರದಲ್ಲಿ ಅದು ಕೂಡ ಸಕ್ಸಸ್ ಆಗಿದೆ. ಮತ್ತಿಬ್ಬರು ಪ್ರಬಲ ನಾಯಕರ ಮೇಲೆ ಕೇಸರಿ ಕಲಿಗಳ ಕಣ್ಣು ಬಿದ್ದಿದೆ. ಅದುವೇ ಒಂದು ಲಕ್ಷ್ಮಣ್ ಸವದಿ, ಮತ್ತೊಬ್ಬರು ಜನಾರ್ದನ್ ರೆಡ್ಡಿ. ಶೆಟ್ಟರ್ ಎಕ್ಸಿಟ್ ಬೆನ್ನಲ್ಲೇ ಕಾಂಗ್ರೆಸ್ ನಾಯಕರಿಗೆ ಮತ್ತೆ ಯಾರ್ಯಾರು ಕೈ ಕೊಡ್ತಾರೋ ಅನ್ನೋ ಚಿಂತೆ ಕಾಡ್ತಾ ಇದೆ. ಬಿಜೆಪಿ ನಾಯಕರು ಹೋದಲ್ಲಿ ಬಂದಲ್ಲೆಲ್ಲ ಇನ್ನೂ ಕೆಲವು ಕಾಂಗ್ರೆಸ್ ಬಿಟ್ಟು ಪಕ್ಷಕ್ಕೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಇಬ್ಬರು ನಾಯಕರು ಬಿಜೆಪಿಗೆ ಕರೆಸ್ಕೊಳ್ಳೋದ್ರ ಹಿಂದೆ ಬೇರೆಯದೇ ಲೆಕ್ಕಾಚಾರ ಕೂಡ ಇದೆ. ಲಕ್ಷ್ಮಣ ಸವದಿ ಬೆಳಗಾವಿಯ ಪ್ರಬಲ ರಾಜಕಾರಣಿ. ವಿಧಾನಸಭಾ ಚುನಾವಣೆ ವೇಳೆ ಅಥಣಿ ಟಿಕೆಟ್ ಸಿಗಲಿಲ್ಲ ಅಂತ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಸೇರಿದ್ರು. ಅಲ್ಲಿ ಟಿಕೆಟ್ ಪಡೆದು ಚುನಾವಣೆಯಲ್ಲಿ ಗೆದ್ದಿದ್ರು. ಅಲ್ಲದೆ ಜಿಲ್ಲೆಯ ಪ್ರಮುಖ ನಾಯಕರನ್ನ ಕಾಂಗ್ರೆಸ್ಗೆ ಸೆಳೆಯುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಹೀಗಾಗಿ ಸವದಿ ಅವರನ್ನ ಬಿಜೆಪಿಗೆ ಕರೆತರುವಂತೆ ಹೈಕಮಾಂಡ್ ಸ್ಥಳೀಯ ನಾಯಕರಿಗೆ ಸೂಚಿಸಿದೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ರೆಡ್ಡಿ ಶಕ್ತಿಯುತ ನಾಯಕರಾಗಿ ಬೆಳೆದಿದ್ದಾರೆ. ಬಿಜೆಪಿ ಸೇರಿದ್ರೆ ಬಳ್ಳಾರಿ, ಚಿತ್ರದುರ್ಗ, ಕೊಪ್ಪಳದಲ್ಲಿ ಲಾಭವಾಗುವ ಲೆಕ್ಕಾಚಾರ ಕೂಡ ಇದೆ. ಹೀಗಾಗಿ ಬಿಜೆಪಿ ಜೊತೆಗೆ ಕೆಆರ್ಪಿಪಿ ವಿಲೀನಗೊಳಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸಿಬಿಐನಲ್ಲಿ ಅಕ್ರಮ ಆಸ್ತಿ ಕೇಸ್ ರೆಡ್ಡಿಗೆ ಕಂಟಕವಾಗಬಹುದು. ರಾಮುಲು ಜೊತೆ ಸಹೋದರರ ಮುನಿಸು ಬೇರೆ ಇದೆ. ಅಸಲಿಗೆ ಜಗದೀಶ್ ಶೆಟ್ಟರ್ ಜೊತೆಯಲ್ಲೇ ಲಕ್ಷ್ಮಣ ಸವದಿ ಕಾಂಗ್ರೆಸ್ ಸೇರಿದ್ರು. ಸವದಿ ಕೂಡ ಬಿಜೆಪಿಗೆ ಹೋಗ್ತಾರೆ ಅನ್ನೋ ಸುದ್ದಿ ಕೇಳ್ತಾ ಇದ್ದಂತೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಎಂಟ್ರಿ ಕೊಟ್ಟರು. ಲಕ್ಷ್ಮಣ ಸವದಿ ಅವರನ್ನ ಕರೆಸಿ ಮಾತುಕತೆ ಕೂಡ ನಡೆಸಿ ಬಿಜೆಪಿಗೆ ಹೋಗದಂತೆ ಬ್ರೈನ್ ವಾಶ್ ಕೂಡ ಮಾಡಿದರು. ಜೊತೆಗೆ ಉನ್ನತ ಸ್ಥಾನಮಾನದ ಆಫರ್ ಕೂಡ ಕೊಟ್ಟಿದ್ದಾರಂತೆ. ಉತ್ತರ ಕರ್ನಾಟಕದಲ್ಲಿ 2-3 ಲೋಕಸಭೆ ಸ್ಥಾನ ಗೆಲ್ಲಿಸಿಕೊಟ್ರೆ ಲೋಕಸಭೆ ರಿಸಲ್ಟ್ ಬಳಿಕ ನಿಮ್ಮನ್ನ ಮಂತ್ರಿ ಮಾಡ್ತೀವಿ, ಹಾಗೆ ನಿಮ್ಮ ಮಗನಿಗೂ ಪಕ್ಷದಲ್ಲಿ ಪ್ರಮುಖ ಸ್ಥಾನಮಾನ ನೀಡ್ತೇವೆ, ಜೊತೆಗೆ ನಿಗಮ ಮಂಡಳಿಯಲ್ಲಿ ಕೂಡ ಸವದಿ ಆಪ್ತರಿಗೆ ಸ್ಥಾನಮಾನ ಕೊಡ್ತೇವೆ ಅಂತ ಭರವಸೆ ನೀಡಿದ್ದಾರೆ. ಹಾಗೆಯೇ ಬಿಜೆಪಿಯ ಪ್ರಮುಖರನ್ನ ಕಾಂಗ್ರೆಸ್ಗೆ ಕರೆತರಬೇಕು ಅಂತ ಡಿಕೆಶಿ ಟಾಸ್ಕ್ ನೀಡಿದ್ದಾರಂತೆ. ವಿಧಾನಸಭೆ ಎಲೆಕ್ಷನ್ ಟೈಮ್ನಲ್ಲೇ ಜನಾರ್ದನ್ ರೆಡ್ಡಿ ಬಿಜೆಪಿ ಸೇರ್ಪಡೆಗೆ ಸಿಕ್ಕಾಬಟ್ಟೆ ಸರ್ಕಸ್ ಮಾಡಿದ್ರು. ಆಪ್ತ ಗೆಳೆಯ ಶ್ರೀರಾಮುಲು ಮೂಲಕ ಬಿಜೆಪಿ ಹೈಕಮಾಂಡ್ಗೂ ಒತ್ತಡ ಹಾಕಿಸಿದ್ರು. ಯಾವುದು ಫಲ ಕೊಡಲಿಲ್ಲ. ಕೊನೆಗೆ ಜನಾರ್ದನ್ ರೆಡ್ಡಿ ಕೆಆರ್ಪಿಪಿ ಪಕ್ಷ ಕಟ್ಟಿದ್ರು. ಗಂಗಾವತಿಯಿಂದ ನಿಂತು ಶಾಸಕರು ಕೂಡ ಆದರು. ಈಗ ಇದೇ ಜನಾರ್ದನ್ ರೆಡ್ಡಿ ವಾಪಸ್ ಬಿಜೆಪಿಗೆ ಸೇರೋಕೆ ತಯಾರಿ ನಡೆಸಿದ್ದಾರೆ. ಹಾಗೆಯೇ ಸವದಿಯವರು ಬಿಜೆಪಿಗೆ ವಾಪಸ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ರಾಜಕೀಯದಲ್ಲಿ ಯಾವ ನಾಯಕರು ಯಾವಾಗ ಯಾವ ಪಕ್ಷಕ್ಕೆ ಜಿಗಿತಾರೋ ಹೇಳೋಕೆ ಆಗೋದಿಲ್ಲ.